ನಮಸ್ಕಾರ. ಯಶಸ್ವಿ ವ್ಯಕ್ತಿಗಳಾಗುವತ್ತ ನಾವೆಲ್ಲರೂ ಹೊಂಟೀವಿ. ನಮ್ಮೆಲ್ಲರ ಒಂದು ಆಸೆ, ಕನಸು ಏನಂದ್ರೆ ಸಾಮಾನ್ಯ ಕನಸು ಎಲ್ಲರದು, ಯಶಸ್ವಿ ವ್ಯಕ್ತಿ ಆಗಬೇಕು. ನಾನಿರುವ ಒಂದು ಪುಟ್ಟ ಸಮಾಜದಲ್ಲಿ ಯಶಸ್ವಿ ವ್ಯಕ್ತಿ ಆಗಬೇಕು, ನಾನಿರುವ ಓಣಿಯಲ್ಲಿ ಯಶಸ್ವಿ ವ್ಯಕ್ತಿ ಆಗಬೇಕು, ನಾನಿರುವ ಊರಿನಲ್ಲಿ ನಾನೊಬ್ಬ ಯಶಸ್ವಿ ವ್ಯಕ್ತಿ ಅನಿಸ್ಕೊಳ್ಬೇಕು, ನನ್ನ ಮನೆಯಲ್ಲಿ ನಾನು ಯಶಸ್ವಿ ವ್ಯಕ್ತಿ ಅನಿಸ್ಕೊಳ್ಬೇಕು. ಈ ರೀತಿಯಾದ ಒಂದು ಕನಸು ಎಲ್ಲರದು ಅದ. ಅದಕ್ಕಾಗಿ ನಮ್ಮ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ಅದೆಷ್ಟೋ ಯಶಸ್ವಿ ವ್ಯಕ್ತಿಗಳನ್ನು ನೋಡಿ ನಾವು ಅವರಂತೆ ಆಗ್ಬೇಕು ಅಂತೇಳಿ ಬಯಸ್ತೀವಿ. ಅವರಂತೆ ಆಗ್ಲಿಕ್ಕಿಲ್ಲ ಅಂದ್ರೆ ಅವ್ರದ್ದನ್ನು ಒಂದು ಸ್ವಲ್ಪ ಆದರೆ ನಾವು ಆಗ್ಬೇಕು ಅಂತ ನಮ್ದು ಎಲ್ಲ ಕನಸಿರ್ತದೆ. ಸುಂದರವಾದ ಬದುಕು ಯಶಸ್ವಿ ವ್ಯಕ್ತಿಗಳದ್ದಾಗಿರ್ತದ ಅನ್ನೋ ಕಲ್ಪನೆ ನಮ್ದು. ಯಾಕಂದ್ರೆ ಒಳ್ಳೆ ಗೌರವ ಇರ್ತದ ಅವ್ರಿಗೆ, ಒಳ್ಳೆ ಜೀವನ ಸೌಲಭ್ಯಗಳು ಇರ್ತಾವ, ಒಳ್ಳೆಯ ನಡೆನುಡಿಗಳು ಅವ್ರದ್ದಾಗಿರ್ತದ. ಅದಕ್ಕಾಗಿ ಅವರನ್ನ ಯಶಸ್ವಿ ವ್ಯಕ್ತಿಗಳಂತೇಳಿ ಸಮಾಜ ಸ್ವೀಕರಿಸಿರ್ತದೆ, ಸ್ವೀಕರಿಸಿ ಗೌರವಿಸ್ತಿರ್ತದೆ. ನಾವು ಕೂಡ ಹಾಗೆ ಆಗ್ಬೇಕಂತೀವಿ. ನಮ್ಮ ಬದುಕು ಕೂಡ ಸುಂದರವಾಗಬೇಕು, ಅದರ ಜೊತೆಗೆ ನಾವು ಯಶಸ್ವಿ ವ್ಯಕ್ತಿಗಳಾಗಬೇಕು ಅನ್ನೋದು ನಮ್ಮ ಕಲ್ಪನೆ, ನಮ್ಮ ಕನಸು. ಆ ಯಶಸ್ವಿ ವ್ಯಕ್ತಿಗಳ ಆಗ್ಬೇಕು ಅಂತಂದ್ರೆ ಅದು ತಕ್ಷಣಕ್ಕೆ ಆಗೋದಕ್ಕೆ ಸಾಧ್ಯ ಇಲ್ಲ. ಒಂದು ಸುಂದರವಾದ ಬದುಕು ತಕ್ಷಣಕ್ಕೆ ಘಟಿಸೋದಿಲ್ಲ. ಅದರ ಹಿಂದೆ ಬಹುದೊಡ್ಡ ಪರಿಶ್ರಮ ಇರ್ತದೆ. ಒಂದು ಸುಂದರವಾದ ಬದುಕು ಘಟಿಸ್ಬೇಕಂದ್ರೆ ಅಲ್ಲಿ ಪ್ರೀತಿ, ಸಂತೋಷ, ತಾಳ್ಮೆ, ತ್ಯಾಗಗಳು ಪಾತ್ರ ಬಹಳ ವಹಿಸಿರ್ತವೆ. ಪ್ರೀತಿ, ಸಂತೋಷ, ತಾಳ್ಮೆ, ತ್ಯಾಗಗಳಂತಲೇ ಆ ಸುಂದರವಾದ ಬದುಕು ನಿರ್ಮಾಣ ಆಗಿರ್ತದೆ. ಪ್ರೀತಿ, ಸಂತೋಷ, ತ್ಯಾಗ, ತಾಳ್ಮೆಗಳು ಇವೇನದಾವ, ಇವುಗಳನ್ನ ನಾವು ಎಷ್ಟೆಷ್ಟು ನಮ್ಮೊಳಗೆ ಬೆಳೆಸ್ತೀವಿ ಅಷ್ಟಷ್ಟು ನಮ್ಮ ಜೀವನ ಸುಂದರವಾಗ್ತಾ ಹೋಗ್ತದೆ. ಅದು ತಕ್ಷಣಕ್ಕೆ ಹಿಂಗೆ ಬೆಳೆಯೋದೂ ಇಲ್ಲ. ಮನಸ್ಸು ವಿಶಾಲವಾಗಬೇಕು, ಮನದ ಮಲಿನ ಕಳೆದು ಹೋಗ್ಬೇಕು, ಅವಾಗೆ ಪ್ರೀತಿ ಉಂಟಾಗ್ತದೆ ಎಲ್ಲರಲ್ಲಿಯೂ ಕೂಡ. ಪ್ರೀತಿ ಉಂಟಾಯ್ತು, ಅದರಿಂದ ಸಂತೋಷ ಉಂಟಾಗ್ತದೆ.
ನಮ್ಮಲ್ಲಿ ನಿಷ್ಕಲ್ಮಶವಾದ ಪ್ರೀತಿ ಇತ್ತಂದ್ರೆ ಅದರಿಂದ ಸಂತೋಷ ಉಂಟಾಗ್ತದ. ನಾವು ಪ್ರೀತಿಯಿಂದ ಏನಾದ್ರೂ ಬಯಸ್ತಿದ್ದೇವೆ ಅಂದ್ರೆ ಅಲ್ಲಿ ದುಃಖ ಉಂಟಾಗ್ತದೆ. ಅದೆಷ್ಟೋ ಸಂದರ್ಭಗಳಲ್ಲಿ ನಾವು ತಾಳ್ಮೆವನ್ನು ನಮ್ದಾಗಿಸ್ಕೊಂಡೆವು ಅಂತಂದ್ರೆ ಆ ತಾಳ್ಮೆ ಸುಂದರ ಬದುಕಿಗೊಂದು ಮೆಟ್ಟಲಾಗಿರ್ತದೆ. ತ್ಯಾಗಗಳನ್ನು ನಾವು ಬಿಟ್ಕೊಡ್ಬೇಕಾಗ್ತದೆ. ನಿಷ್ಕಲ್ಮಶವಾದ ಮನಸ್ಸಿತ್ತಂದ್ರೆ ನಿಸ್ವಾರ್ಥ ಭಾವನೂ ನಮ್ಮಲ್ಲಿ ಇರ್ತದ. ಹಾಗಾಗಿ ಮತ್ತೊಬ್ಬರ ಏಳಿಗೆಗಾಗಿ ನಾವು ಅನೇಕ ತ್ಯಾಗಗಳನ್ನು ಮಾಡಿಬಿಡ್ತೀವಿ. ತ್ಯಾಗ ಮಾಡುವ ಮನಸ್ಸು ಅವಾಗ ಬರ್ತದೆ. ಬಂತು ಅಂದ್ರ ಅದು ಸುಂದರ ಬದುಕಿಗೆ ದಾರಿ ಆಗ್ತದೆ. ಮನದಲ್ಲಿ ಪ್ರೀತಿ ಉಂಟಾಗಬೇಕು. ಪ್ರೀತಿಲಿಂದ ಸಂತೋಷ ಉಂಟಾಗ್ತದೆ. ಸಂತೋಷದಿಂದ ತಾಳ್ಮೆಗಳು ಬರ್ತಾವ. ತಾಳ್ಮೆ ಜೊತೆಗೆ ತ್ಯಾಗಗಳು ಬರ್ತಾವ. ತ್ಯಾಗದಿಂದ ಇವುಗಳಿಂದ ಏನಾಗ್ತದೆ ಅಂದ್ರೆ ಸುಂದರವಾದ ಬದುಕು ಘಟಿಸ್ತದೆ. ಸುಂದರವಾದ ಬದುಕಿನ ಒಂದು ನಿರ್ಮಾಣ ಆಗ್ತದೆ. ಅದಕ್ಕಾಗಿ ಇವುಗಳನ್ನು ನಮ್ದಾಗಿಸ್ಕೊಳ್ಬೇಕು. ಈ ಪ್ರೀತಿ ನಮ್ದಾಗಿಸ್ಕೊಳ್ಬೇಕು, ತ್ಯಾಗ ನಮ್ದಾಗಿಸ್ಕೊಳ್ಬೇಕು, ತಾಳ್ಮೆ ನಮ್ದಾಗಿಸ್ಕೊಳ್ಬೇಕು. ಅದರಿಂದ ಸಂತೋಷ ತಾನೇ ನಮ್ದಾಗ್ತದೆ. ಇವುಗಳನ್ನು ನಮ್ಮದಾಗಿಸ್ಕೊಳ್ಳುವಂತ ಹೆಜ್ಜೆ ಇಡಬೇಕಾದ್ರೆ ನಾವು ಅನೇಕ ಹಂತಗಳನ್ನು ದಾಟಿ ಬರಬೇಕಾಗ್ತದೆ. ಒಂದೇ ಬಾರಿಗೆ ಎಲ್ಲ ಸು ಆಯ್ತಪ್ಪ, ನಾನು ಮನಸ್ಸಿಂದ ಎಲ್ಲ ನಿಸ್ ಸ್ವಾರ್ಥ ಭಾವನೆಯನ್ನು ತೆಗೆದಾಕ್ತೀನಿ, ಇವತ್ತಿಂದ ನಾವು ಒಳ್ಳೆಯ ಆಗ್ತೀನಿ ಅಂತಂದ್ರೆ ಆಗೋದಿಲ್ಲ. ಅಂತರಾಳದ ಪರಿವರ್ತನೆ ಬೇಕಾಗ್ತದೆ ಇಲ್ಲಿ. ಆ ಅಂತರಾಳದ ಪರಿವರ್ತನೆ ಯಾವಾಗ ಆಗ್ತದೆ ಅಂದ್ರೆ ಅನೇಕ ಕಷ್ಟ ನಷ್ಟಗಳನ್ನು ನಾವು ಎದುರಿಸಿದಾಗ ನಮಗೆ ತಾಳ್ಮೆ ದಾರಿ ಸಿಗ್ತದೆ. ಅನೇಕ ಅವಮಾನಗಳನ್ನು ಭೇಟಿ ಮಾಡಿದಾಗ ನಮಗೆ ಒಂದು ನಿರ್ಣಯಗಳಿಗೆ ದಾರಿ ಸಿಗ್ತದೆ. ಅನೇಕ ಸೋಲುಗಳನ್ನು ಭೇಟಿ ಮಾಡಿದಾಗ ಗೆಲುವಿನ ದಾರಿ ನಮಗೆ ಸಿಗ್ತದೆ. ಹಸುವು ಹಸಿವನ್ನ ಭೇಟಿ ಮಾಡಿದಾಗ ಆತನ ಗಳಿಸುವ ದಾರಿ ನಮಗೆ ಸಿಗ್ತದೆ. ಹಿಂಗೆ ನಾವು ಕಷ್ಟದ ಕುಲುಮೆಯಲ್ಲಿ ಸ್ವಲ್ಪ ಕಾಯಬೇಕು, ಅವಮಾನಗಳ ಅಡುಗೆಯಲ್ಲಿ ನಾವು ಕುದಿಬೇಕು, ಸೋಲಿನ ಸೆರೆಯೊಳಗೆ ಬಂದಿಯಾಗಬೇಕು, ಹಸಿವಿನ ಹಂದರದೊಳಗೆ ನಾವು ಬಿದ್ದಿರಬೇಕು. ಅಂದಾಗ ಮಾತ್ರ ನಮ್ಮಲ್ಲಿ ತಾಳ್ಮೆ, ನಿರ್ಣಯ, ಒಳ್ಳೆಯ ನಿರ್ಣಯ ತೆಗೆದುಕೊಳ್ಳುವ ದಾರಿ ಗೆಲುವಿನ ದಾರಿ, ಅನ್ನ ಗಳಿಸುವ ದಾರಿ ನಮಗೆ ಸಿಗ್ತದೆ. ಅವೆಲ್ಲ ಸಿಕ್ಕ ನಂತರನೇ ನಮ್ಮ ಮನಸ್ಸು ವಿಶಾಲವಾಗ್ತದೆ. ಅಲ್ಲಿವರೆಗೂ ಆಗೋದಿಲ್ಲ ಅದು. ಆ ಮನಸ್ಸು ವಿಶಾಲವಾದ ನಂತರನೇ ಸುಂದರವಾದ ಬದುಕು ಘಟಿಸಲಿಕ್ಕೆ ಸಾಧ್ಯ ಆಗ್ತದೆ. ಪ್ರೀತಿ ಅನ್ನೋದು ಎಲ್ಲರನ್ನ ನಾನು ಪ್ರೀತಿಸ್ತೀನಿ, ಎಲ್ಲರನ್ನ ಭಾತೃಭಾವದಿಂದ ನಾನು ನೋಡ್ತೀನಿ, ಇದೆಲ್ಲ ಮಾತಿನಲ್ಲಿ ಮನದಲ್ಲಿ ಮೂಡಿ ಬರ್ಬೇಕಂತಂದ್ರೆ ಮನಸ್ಸು ಬಹಳ ಪರಿವರ್ತನೆ ಆಗ್ಬೇಕಾಗ್ತದೆ. ಆ ಪರಿವರ್ತನೆ ದಾರಿಯಲ್ಲಿ ಅದು ಸಾಗ್ಬೇಕಾಗ್ತದೆ. ಸಾಗ್ಬೇಕಂದ್ರೆ ಅನೇಕ ಕಷ್ಟಗಳು, ಅವಮಾನಗಳು, ಅಪಮಾನಗಳು, ಸೋಲುಗಳು ಇವೆಲ್ಲ ನಮ್ಮ ಅನುಭವಿಸ್ಬೇಕಾಗ್ತದೆ. ಅನುಭವಿಸಿದ ನಂತರ ಅದು ಗೊತ್ತಾಗೋದು. ಸುಮ್ಮನೆ ಹಿಂಗೆ ಪರಿವರ್ತನೆ ಅಂತಂತಾರೆ ಆಗೋಕ್ ಸಾಧ್ಯ ಇಲ್ಲ. ಅದೆಲ್ಲ ಆದ ನಂತರನೇ ನಮ್ಮ ಮನಸ್ಸು ಪರಿವರ್ತನೆ ಆಗ್ತದ, ವಿಶಾಲವಾಗ್ತದ. ವಿಶಾಲವಾದ ಮನದಲ್ಲಿ ನಿಸ್ವಾರ್ಥ ಭಾವ ತುಂಬಿಕೊಳ್ತದ. ನಿಸ್ವಾರ್ಥ ಭಾವ ತುಂಬಿಕೊಳ್ತು ಅಂತಂದ್ರ ಆಗ ಪ್ರೀತಿ, ಕರುಣೆ, ದಯೆಗಳು ಆ ಮನದಲ್ಲಿ ಉದಯಿಸ್ತಾವ. ಉದಯಿಸೋದಷ್ಟೇ ಅಲ್ಲ, ಪ್ರಕಾಶಮಾನವಾಗಿ ಹೊಳೆಯಕ್ಕೆ ಶುರುವಾಗ್ತಾವ. ಆ ಹೊಳೆಯಕ್ಕೆ ಶುರುವಾಯಿತು ಅಂದ್ರೆ ಆಗ ನಮ್ಮಲ್ಲಿ ತ್ಯಾಗಗಳು, ತ್ಯಾಗದ ಮನೋಭಾವ ಬರ್ತದೆ, ತಾಳ್ಮೆ ಬರ್ತದ, ಎಲ್ಲರನ್ನ ಪ್ರೀತಿಸುವ ಮನೋಭಾವ ಉಂಟಾಗ್ತದ. ಅಷ್ಟೆಲ್ಲ ಉಂಟಾದ ನಂತರ ಏನಾಗ್ತದೆ ಅಂದ್ರೆ ನಮ್ಮ ಬದುಕು ಸುಂದರವಾದ ಬದುಕಾಗಿ ನಿರ್ಮಾಣ ಆಗಿರ್ತದ. ಆ ಸುಂದರವಾದ ಬದುಕನ್ನ ನಾವು ಅನುಭವಿಸ್ತಾ ಸಾಕ್ತಿರ್ತೀವಿ, ನಮಗೆ ಗೊತ್ತಿರಲ್ಲ ನಮ್ಮ ಬದುಕು ಸುಂದರ ಆಗಿದೆ ಅಂತೇಳಿ. ಸುಮ್ಮನೆ ಆನಂದದಿಂದ ಅನುಭವಿಸ್ತಾ ಸಾಕ್ತಿರ್ತೀವಿ. ಅವಾಗ ಬೇರೆಯವರ ಬದುಕು ಸುಂದರವಾದದ್ದು ನಮ್ಮ ಕಣ್ಣಿಗೆ ಕಾಣುತ್ತದ, ಆದ್ರೆ ನಮ್ಮ ಬದುಕು ಎಷ್ಟು ಸುಂದರವಾಗ್ಯದ ಅಂತೇಳಿ ನಮ್ಮ ಅನುಭವ ಬರ್ತಿರ್ತದ, ನಮ್ಮ ಕಣ್ಣಿಗೆ ಕಾಣಲ್ಲ. ಅನುಭವಿಸ್ತಿರ್ತೀವಿ, ಚಂದದಪ್ಪ ನಮ್ಮ ಬದುಕು ಅಂತ ಅನ್ನಿಸ್ತದ ಅಷ್ಟೇ. ಆದ್ರೆ ಅದೇ ಬೇರೆಯವರಷ್ಟು ಸುಂದರ ಎಷ್ಟು ನಾವು ನೋಡಿ ಆನಂದಿಸ್ತೀವಿ, ಅಷ್ಟು ನಮ್ಮ ಬದುಕು ಸುಂದರ ಆದಂತ ನಾವು ನಮ್ಮ ಕಣ್ಣಿಗೆ ಕಾಣಲ್ಲ, ಸುಮ್ಮನೆ ಅನುಭವಿಸ್ತೀವಿ. ಆ ಅನುಭವ ನಮ್ದಾಗ್ಬೇಕು, ಅದು ಸುಂದರವಾದ ಬದುಕು ನಮ್ದಾಗ್ಬೇಕಂದ್ರೆ ತಾಳ್ಮೆ ನಮ್ಮಲ್ಲಿ ಬೇಕು, ಪ್ರೀತಿ ನಮ್ಮಲ್ಲಿ ಬೇಕು. ಈ ಪ್ರೀತಿ ತಾಳ್ಮೆಗಳು ನಮ್ಮಲ್ಲಿ ಇದ್ವು ಅಂದ್ರೆ ನಾವು ಅನೇಕ ತ್ಯಾಗ ಮಾಡಲು ಮುಂದಾಗ್ತೀವಿ. ಆ ತ್ಯಾಗಗಳಿಂದ ಸುಂದರವಾದ ಬದುಕು ನಿರ್ಮಾಣ ಆಗ್ತದೆ. ಧನ್ಯವಾದಗಳು.